ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಮಯ ಆಗಲೇ 8 ಗಂಟೆ ದಾಟಿತ್ತು. ಹಿಂದೆ ಮುಂದೆ ಅಕ್ಕಪಕ್ಕ ಯಾರೂ ಇಲ್ಲ ಆ ರಸ್ತೆಯಲ್ಲಿ. ಅತಿಯಾದ ರಭಸದಲ್ಲಿ ಜೀಪ್ ಡ್ರೈವ್ ಮಾಡುತ್ತಾ ಹೊರಟಿದ್ದ ಶ್ರೀ. ಅದೆಷ್ಟು ದೂರ ಬಂದಿದ್ದನೋ ಎಲ್ಲಿ ಬಂದಿದ್ದನೋ ಅದು ಅವನಿಗೆ ತಿಳಿಯದ್ದು. ತನ್ನ ಕೋಪ ತಣ್ಣಗಾಗುವವರೆಗೂ ಡ್ರೈವ್ ಮಾಡುತ್ತಾ ಬಂದು ಒಂದು ಕಡೆ ಜೀಪ್ ನಿಲ್ಲಿಸಿದ. ಹೆಚ್ಚೇನೂ ಜನರು ಇರಲಿಲ್ಲ ಆ ಜಾಗದಲ್ಲಿ. ರಸ್ತೆಯ ಎರಡೂ ಬದಿ ಮರಗಳು ತುಂಬಿದ್ದವು. ಅವನ ನಿಂತಲ್ಲಿಂದ ಸ್ವಲ್ಪ ಮುಂದೆ ಒಂದು ಸಣ್ಣ ಟೀ ಅಂಗಡಿ ಇತ್ತಷ್ಟೆ. ಇಳಿದು ಟೀ ಅಂಗಡಿಗೆ ನಡೆದು ಹೋದ. ಒಂದು ಟೀ ಕೊಡಿ, ಹಾಗೆ ಒಂದು ವಾಟರ್ ಬಾಟಲ್. ವಾಟರ್ ಬಾಟಲ್ ಶ್ರೀಯ ಕೈಗಿಟ್ಟು ಚಹಾ ಬಿಸಿ ಮಾಡಲು ಇಟ್ಟ ಅಂಗಡಿಯವ. ನೀರಿನ ಬಾಟಲ್ ತೆಗೆದುಕೊಂಡ ಶ್ರೀ ತನ್ನ ಮುಖ ತೊಳೆದು ನೀರು ಕುಡಿದ. ಅಂಗಡಿಯವ ಕೊಟ್ಟ ಟೀ ಕುಡಿದು ಅವನ ಕೈಗೆ 100ರ ನೋಟಿಟ್ಟು ಕೂದಲು ಮೇಲೇರಿಸುತ್ತಾ ತನ್ನ ಜೀಪಿನ ಹತ್ತಿರ ಬಂದು ನಿಂತ. ಅಂಗಡಿಯವ ಚಿಲ್ಲರೆ ಕೇಳಿದರೂ ಸುಮ್ಮನೆ ನಡೆದ. ಮತ್ತೆ ರಿಂಗಾಯಿತು ಅವನ ಫೋನ್. ತೆಗೆದು ನೋಡಿದರೆ ಅಪ್ಪಯ್ಯ ಎಂದಿತ್ತು. ರಿಸೀವ್ ಮಾಡಿ ಹೇಳಿ ಅಪ್ಪಯ್ಯ ಎಂದ ಪ್ರೀತಿಯಿಂದ, ಅವರಿಗೆ ಅನುಮಾನ ಬಾರದಿರಲೆಂದು. ಯಾಕೋ ಇನ್ನೂ ಮನೆಗೆ ಬಂದಿಲ್ಲ ನೀವಿಬ್ಬರು ಕೇಳಿದರು ಗೌಡರು. ಅಪ್ಪಯ್ಯ, ಅದು ಏನೋ ಕೆಲಸದ ಮೇಲೆ ಸಿಟಿಯಿಂದ ಹೊರಗಡೆ ಬಂದಿದ್ದೀನಿ ನಾನು. ಜಾನಕಿಯವರಿಗೆ ಅವ್ರ ತಂದೆ ಮನೆಗೆ ಹೋಗೋಕೆ ಹೇಳಿದ್ದೀನಿ ಅಪ್ಪಯ್ಯ. ನನ್ನ ಕೆಲಸ ಇನ್ನೂ ತಡ ಆಗುತ್ತೆ, ನಾಳೆ ಬೆಳಗ್ಗೆ ಬರ್ತೀನಿ ನಾನು ಸುಳ್ಳಾಡಿದ ಸರಾಗವಾಗಿ. ಸರಿನೋ, ಎಷ್ಟೇ ತಡ ಆದರೂ ಹೊರಗಡೆ ಇರಬೇಡ, ಬೀಗರ ಮನೆಗೆ ಹೋಗಿರು, ಬೆಳಗ್ಗೆ ಬಾ. ಸರಿ ಅಪ್ಪಯ್ಯ ಎಂದು ಫೋನಿಟ್ಟ ಶ್ರೀ ಇದ್ದ ಮಿಸ್ ಕಾಲ್ಗಳನ್ನು ಚೆಕ್ ಮಾಡಿದ. ಅಭಿಯ ಜೊತೆ ಜಾನಕಿಯ ಮಿಸ್ ಕಾಲ್ ಇರುವುದು ನೋಡಿದ. ಅಭಿಗೆ ಕಾಲ್ ಮಾಡಿ, ಭಾವ ನಾನು ನಾಳೆ ಬಂದು ಜಾನಕಿಯವರನ್ನು ಕರ್ಕೊಂಡು ಹೋಗ್ತೀನಿ ಎಂದು ಕಟ್ ಮಾಡಿ ಜೀಪಿನ ಮೇಲೆ ಹತ್ತಿ ಕುಳಿತು ಕೂದಲು ಮೇಲೇರಿಸಿದ. ಜಾನಕಿಗೆ ತೊಂದರೆ ಕೊಡುವುದೇ ಬೇಡ ಎಂದು. ಅವನಿಗೀಗೀಗ ಒಂಟಿಯಾಗಿರಬೇಕಿತ್ತು. ತನ್ನ ಜೀವವೆಂದುಕೊಂಡ ಜಾನಕಿ ತನ್ನ ಮೇಲೆ ಪ್ರೀತಿಯೇ ಇಲ್ಲವೆಂದು ಹೇಳಿದ್ದಳು. ಮನದಲ್ಲಿ ಕೋಪ ಬೇಸರ ಬೆಟ್ಟದಷ್ಟಿದ್ದರೂ ಚೀರಾಡಬೇಕೆನ್ನಿಸಲಿಲ್ಲ. ಜಗ್ಗ ಮಾಡಿದ್ದಕ್ಕೆ ಹೋಗಿ ಜಗಳಾಡಬೇಕೆನ್ನಿಸಲಿಲ್ಲ. ಅವನನ್ನು ಹೊಡೆಯಬೇಕೆನ್ನಿಸಲಿಲ್ಲ. ಸುಮ್ಮನೆ ಕುಳಿತು ತನ್ನ ಮನಸ್ಸಿಗೆ ತಾನೇ ಸಮಾಧಾನ ಹೇಳಿಕೊಳ್ಳುತ್ತಿದ್ದ.
ಆ ಜಗ್ಗ ಮಾಡಿದ್ದಕ್ಕೆಲ್ಲ ಜಾನಕಿಯವರು ನನ್ನನ್ನು ತಪ್ಪು ತಿಳ್ಕೊಂಡ್ರು ನಿಜ. ಆದರೆ ಇಷ್ಟು ದಿನ ಜೊತೆಯಲ್ಲೇ ಇದ್ವಲ್ಲ, ನಾನೇನೋ ಅಂತ ಅರ್ಥನೇ ಆಗಲಿಲ್ವ ಇವರಿಗೆ? ಎಷ್ಟು ಸಾರಿ ಕೇಳಿದೆ ನಾನು, ಏನಾಗಿದೆ, ಯಾಕೆ ನಿಮಗೆ ನನ್ನ ಮೇಲೆ ಕೋಪ ಅಂತ. ಒಂದು ಸಾರಿನೂ ಅವರಿಗೆ ನನ್ನ ಹತ್ರ ಹೇಳಬೇಕು ಅನ್ನಿಸ್ಲಿಲ್ವಾ? ಇಷ್ಟು ದಿನದಲ್ಲಿ ನಾನು ಅವ್ರ ಗಂಡ ಅನ್ನೋದಲ್ಲ, ಒಬ್ಬ ಒಳ್ಳೆ ಸ್ನೇಹಿತ ಅನ್ನೋ ಭಾವನೆನೂ ಬರಲಿಲ್ವಾ? ನಾನು ಅವರಿಗೆ ನೋವು ಕೊಟ್ಟಿದ್ದೀನ ಒಂದಿನ ಆದರೂ? ಇಷ್ಟು ದಿನ ಜೊತೆಗೆ ಇದ್ದರೂ ನಾನು ರೌಡಿ ಅಂತ ಹೇಗೆ ಅಂದ್ಕೊಂಡ್ರು ಅವರು? ನನಗೆ ಹಠ ಇದೆ ನಿಜ, ಆದರೆ ನನ್ನ ಹಠಕ್ಕೋಸ್ಕರ ನಾನು ಯಾರ ಭಾವನೆಗಳನ್ನು ಕೊಂದಿಲ್ಲ. ಹಾಗಿದ್ರೆ ಮದುವೆ ಆಗಿ ಇಷ್ಟೊಂದು ದಿನ ಆದರೂ ಇವರು ನನ್ನನ್ನು ಅರ್ಥನೇ ಮಾಡ್ಕೊಂಡಿಲ್ವಾ? ಯೋಚಿಸುತ್ತಾ ಹಾಗೇ ತಲೆಗೆ ಕೈ ಆಸರೆ ಇಟ್ಟು ಗಾಡಿಗೆ ಒರಗಿದ. ಅಪ್ಪ, ಶ್ರೀ ಆ ಜಗ್ಗನ ಮನೆಗೇನಾದರೂ ಹೋಗಿರಬಹುದಾ? ಹಾಗೇನಾದರೂ ಆಗಿದ್ದರೆ ಶ್ರೀ ಕೋಪದಲ್ಲಿ ಅವನನ್ನು ಸುಮ್ಮನೆ ಅಂತೂ ಬಿಡಲ್ಲ ಅಪ್ಪ. ಅದರಲ್ಲೂ ನನಗೆ ಹೀಗೆಲ್ಲ ಮಾಡಿದ್ದಾನೆ ಅಂದರೆ ಅವನನ್ನು ಕೊಂದೇ ಬಿಡ್ತಾನೆ ಅಪ್ಪ, ಅಳುತ್ತಾ ಹೇಳಿದಳು ಜಾನಕಿ. ಶ್ರೀರಾಮ ನಿನ್ನನ್ನು ಎಷ್ಟು ಪ್ರೀತಿಸ್ತಾನೆ ಅಂತ ನಿನಗೆ ಗೊತ್ತಿದೆ ಜಾನಕಿ. ಆದರೂ ಯಾಕೆ ಈ ಥರ ದುಡುಕ್ಬಿಟ್ಟೆ ನೀನು? ಒಂದ್ಸರಿ ಅವನ ಜೊತೆ ಸಮಾಧಾನದಿಂದ ಮಾತಾಡಿದ್ರೆ ಎಲ್ಲ ಸರಿ ಹೋಗ್ತಿತ್ತು ಅಲ್ವಾ ಎಂದರು ರಮೇಶ್ರವರು. ಅಪ್ಪ, ಶ್ರೀ ನಾಳೆ ಬಂದು ಜಾನಕಿನ ಕರ್ಕೊಂಡು ಹೋಗ್ತಾನಂತೆ, ಅವನೇ ಕಾಲ್ ಮಾಡಿ ಹೇಳಿದ್ದು. ಈಗಲಾದರೂ ನಿಮ್ಮ ಮಗಳಿಗೆ ತಿಳ್ಕೊಳಕ್ಕೆ ಹೇಳಿ ಶ್ರೀರಾಮ ಏನು ಅಂತ, ಹೊರಬಂದು ಹೇಳಿದ ಅಭಿ ಕೋಪದಲ್ಲಿ. ಜಾನು, ಶ್ರೀನೇ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದಾನಲ್ಲ, ಈಗಾದರೂ ಯೋಚನೆ ಮಾಡು ಅವನ ಬಗ್ಗೆ. ಇದು ನಿನಗೆ ಬಿಟ್ಟಿದ್ದು, ಹೋಗು ಈಗ ಮಲಗು ಎಂದು ಜಾನಕಿಯನ್ನು ರೂಮಿಗೆ ಕಳುಹಿಸಿ ತಮ್ಮ ರೂಮಿಗೆ ನಡೆದರು ರಮೇಶ್ರವರು. ಅಕ್ಕ ಬಾ ಮಲಗು ಈಗ, ಹೇಗೂ ನಾಳೆ ಭಾವ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂದಿದ್ದಾರಲ್ಲ, ಯೋಚನೆ ಮಾಡಬೇಡ, ಸುಧಾ ಕರೆದಳು. ನೀನು ಮಲಗು ಸುಧಾ, ನಾನು ಆಮೇಲೆ ಮಲಗ್ತೀನಿ ಎಂದ ಜಾನಕಿ ಟೆರೆಸಿನ ಚೇರಿನಲ್ಲಿ ಕುಳಿತಳು. ಅಕ್ಕ, ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ, ಭಾವ ನಿನ್ನನ್ನು ತುಂಬ ಪ್ರೀತಿಸ್ತಾರೆ. ಹೇಗೂ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ವಾ? ನೀನು ಅವ್ರ ಪ್ರೀತಿನ ಒಪ್ಕೊಂಡ್ರೆ ನಿನ್ನ ಲೈಫ್ ಸೂಪರ್ ಆಗಿರುತ್ತೆ, ಯೋಚನೆ ಮಾಡು ಎಂದು ಮಲಗಿದಳು ಸುಧಾ. ಆಕಾಶ ನೋಡುತ್ತಾ ಕುಳಿತಿದ್ದ ಜಾನಕಿಯ ತಲೆ ತುಂಬ ಶ್ರೀರಾಮನೇ ತುಂಬಿದ್ದ. ಎಲ್ಲರ ಬಗ್ಗೆನೂ ಯೋಚನೆ ಮಾಡೋಳು ನಾನು. ಶ್ರೀ ಬಗ್ಗೆ ಯಾಕೆ ಇಷ್ಟೊಂದು ಕಠೋರವಾದೆ? ಅವನಿಗೆ ನಾನು ಅಂದರೆ ಜೀವ ಅನ್ನೋದನ್ನು ಯಾವಾಗಲೂ ಪ್ರೂವ್ ಮಾಡ್ತಾನೆ ಅವನು. ಆದರೆ ನಾನು ಬರೀ ನೋವು ಕೊಟ್ಟಿದ್ದು ಅವನಿಗೆ.
ಇಷ್ಟೆಲ್ಲ ಆದಮೇಲೂ ನನ್ನನ್ನು ಬಂದು ಕರ್ಕೊಂಡು ಹೋಗ್ತೀನಿ ಅಂದಿದ್ದಾನೆ. ಅಂದಮೇಲೆ ಇನ್ನೂ ನನ್ನ ಮೇಲೆ ಅಷ್ಟೇ ಪ್ರೀತಿ ಇದೆಯಾ? I am sorry Shri. ಕಣ್ಣಂಚಿನ ನೀರನ್ನು ಒರೆಸಿದಳು. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಹಾಗೆ ಮಲಗಿದ್ದ ಅವ ಆ ಖಾಲಿಯಾದ ಆಕಾಶ ನೋಡುತ್ತಾ. ಕಣ್ಣೆಲ್ಲ ಕೆಂಪಾಗಿತ್ತು. ಎಷ್ಟೇ ನೋವಾದರೂ ಅಳುವ ಮನಸ್ಸಿನವನಲ್ಲ ಅವನು. ಬೆಳಗಿನ ಜಾವ ಸುಮಾರು 4:30ರ ಮೇಲಾಗಿತ್ತು. ಸರ್, ಸರ್ ಎದುರಿನ ಟೀ ಅಂಗಡಿಯವ ಬಂದು ಕೂಗಿದ. ಎಚ್ಚೆತ್ತ ಶ್ರೀ ಅವನ ಕಡೆ ನೋಡಿದ. ಯಾಕೆ ಸರ್ ರಾತ್ರಿಯಿಂದ ಹೀಗೆ ಮಲಗಿದ್ದೀರಾ? ಚಳಿ ಆಗ್ತಿಲ್ವಾ ನಿಮಗೆ? ಕಳಕಳಿಯಿಂದ ಕೇಳಿದ ಅವ. ಹಾಗೆ ಸುಮ್ಮನೆ ಒಂಟಿತನ ಬೇಕು ಅನ್ನಿಸ್ತು, ಅದಕ್ಕೆ ಬಂದೆ. ಒಂದು ಟೀ ಕೊಡು, ನಾನು ಹೊರಡ್ತೀನಿ ಎಂದು ಕೂದಲು ಮೇಲೇರಿಸಿ ಎದ್ದು ಅದೇ ಟೀ ಅಂಗಡಿಗೆ ಬಂದು ಟೀ ಕುಡಿದು ಊರಿನ ದಾರಿ ಹಿಡಿದ. ತನ್ನ ಮನೆಯ ಮುಂದಿದ್ದಾಗ ಬಾನಿನ ಸೂರ್ಯ ಆಗ ತಾನೇ ಮೇಲೆ ಬಂದಿದ್ದ. ಮನೆಗೆ ಬಂದವನೇ ನೇರ ತನ್ನ ಕೋಣೆಗೆ ನಡೆದು ಬಿಸಿ ನೀರಿನ ಸ್ನಾನ ಮಾಡಿ ಎಂದಿನಂತೆ ರೆಡಿಯಾಗಿ ಹೊರಬಂದ. ಗೌಡರು ತೋಟದ ಕಡೆ ಹೋಗಲು ಆಗ ತಾನೇ ಬಂದು ಕುಳಿತಿದ್ದರು. ಅತ್ಗೆ ಟೀ ಎನ್ನುತ್ತಾ ಕೆಳಗಿಳಿದ ಶ್ರೀರಾಮ. ಶ್ರೀರಾಮ, ಯಾವಾಗೋ ಬಂದಿದೀಯಾ? ಇಷ್ಟು ಬೇಗ ಬೇರೆ ರೆಡಿಯಾಗಿದೆಯಾ? ಕೇಳಿದರು ಗೌಡರು. ನಿಂಗಮ್ಮಜ್ಜಿ ಹೊರಬಂದು ಶ್ರೀಯನ್ನು ನೋಡಿದರು. ದಣಿ, ಇಷ್ಟು ಬೇಗ? ಅವನ ಮುಖ ನೋಡಿದರು ಮುಂದೆ ಬಂದು. ದಣಿ, ಏನಿದು ಕಣ್ಣೆಲ್ಲ ಕೆಂಪಾಗಿದೆ, ಯಾಕೆ, ಏನಾಯಿತು? ಅವನ ಸಣ್ಣ ಸಣ್ಣ ಬದಲಾವಣೆಗಳನ್ನು ಗುರುತಿಸುತ್ತಿದ್ದದ್ದು ನಿಂಗಮ್ಮಜ್ಜಿ ಮಾತ್ರ. ಅಜ್ಜಿ, ಏನಿಲ್ಲ, ರಾತ್ರಿ ಕೆಲಸ ಮುಗಿಯೋದು ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆನೂ ಬೇಗ ಎದ್ದು ಬಂದ್ನಲ್ಲ, ನಿದ್ದೆ ಆಗಿಲ್ಲ, ಅದಕ್ಕೆ. ಕೂದಲು ಮೇಲೇರಿಸಿದ. ತನ್ನ ನೋವನ್ನು ಕಿಂಚಿತ್ತೂ ಅವರ ಮುಂದೆ ತೋರಿಸಲಿಲ್ಲ ಅವ. ಮತ್ತೆ ಇಷ್ಟು ಬೇಗ ಯಾಕೋ ಎದ್ದಿದೀಯಾ, ಮಲಗಬೇಕಿತ್ತು ಎಂದರು ಗೌಡರು. ಇಲ್ಲ ಅಪ್ಪಯ್ಯ, ಇವತ್ತು ನಿಮ್ಮ ಜೊತೆ ತೋಟದ ಕಡೆ ಬರ್ತೀನಿ ನಾನು ಎಂದ ಲಕ್ಷ್ಮಿ ತಂದುಕೊಟ್ಟ ಟೀ ಕುಡಿಯುತ್ತಾ. ಅದಕ್ಕೇನಂತೆ, ಬಾ ಎಂದರು ಗೌಡರು. ನಿನ್ನ ಹೆಂಡತಿ ಎಲ್ಲೋ? ಒಳಗಿನಿಂದ ಕೇಳುತ್ತಾ ಬಂದರು ಸುಭದ್ರರವರು. ಅವ್ವ, ಇವತ್ತೊಂದಿನ ಕಾಲೇಜಿದೆ, ಅದಕ್ಕೆ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಸಂಜೆ ಹೋಗಿ ಕರ್ಕೊಂಡು ಬರ್ತೀನಿ ಎಂದ ಶ್ರೀ. ಬರೀ ಇದೇ ಆಯಿತು, ಕಾಲೇಜು ತವ್ರ ಮನೆ ಅಂತ, ಇಲ್ಲಿ ಮನೆ ಕೆಲಸ ಯಾರೋ ಮಾಡೋದು ಎಂದರು ಮುಖ ಗಂಟು ಹಾಕಿ.
ಬದ್ರಿ, ನಾಳೆಯಿಂದ ಮನೆಯಲ್ಲೇ ಇರ್ತಾಳೆ ನಿನ್ನ ಸೊಸೆ, ಆಯ್ತಾ? ಶ್ರೀರಾಮ ಬಾ ಕರೆದರು ಗೌಡರು. ಎದ್ದು ನಿಂತ ಶ್ರೀ ಕೂದಲು ಮೇಲೇರಿಸಿ ಗೌಡರ ಜೊತೆ ನಡೆದ. ತನ್ನ ತಂದೆಯ ಮುಂದೆ ನಡೆದದ್ದನ್ನು ಹೇಳುವ ಮನಸ್ಸು ಅವನಿಗಿರಲಿಲ್ಲ. ಹಾಗಾಗಿ ಅವರ ಜೊತೆ ಇದ್ದರೆ ನಡೆದುದರ ನೆನಪು ಬಾರದೆ ಕೆಲಸದ ಕಡೆ ಗಮನ ಹರಿಸಬಹುದೆಂಬ ಯೋಚನೆ ಅವನಿಗೆ. ಅಭಿ, ಶ್ರೀ ಯಾವಾಗ ಬರ್ತಾನಂತೆ? ಕೇಳಿದರು ರಮೇಶ್ರವರು ತಿಂಡಿ ತಿನ್ನುತ್ತಿದ್ದ ಅಭಿಯನ್ನು. ಜಾನಕಿ ಪಕ್ಕದಲ್ಲೇ ಕುಳಿತಿದ್ದಳು ಸುಮ್ಮನೆ. ಗೊತ್ತಿಲ್ಲ ಅಪ್ಪ, ನಾನು ಮತ್ತೆ ಕಾಲ್ ಮಾಡಿಲ್ಲ ಎಂದ ಅಭಿ. ಅಪ್ಪ, ನಾನು ಕಾಲ್ ಮಾಡಿದ್ದೆ, ಫೋನ್ ಆಫ್ ಇತ್ತು ಅಪ್ಪ ಎಂದಳು ಜಾನಕಿ. ಸರಿ, ಅವನೇ ಬರ್ತೀನಿ ಅಂದಿದ್ದಾನಲ್ಲ, ನೋಡೋಣ ಹೇಳಿದರು ರಮೇಶ್ರವರು. ಅಪ್ಪ, ನಾನು ಕಾಲೇಜಿಗೆ ಹೋಗ್ತೀನಿ, ಅಲ್ಲಿ ಶ್ರೀ ಬಂದಿದ್ದರೆ. ಮೊದಲು ಅವನನ್ನು ಏಕವಚನದಲ್ಲಿ ಮಾತಾಡಿಸೋದು ಬಿಡು ಜಾನಕಿ ನೀನು. ಅವನು ನಿನ್ನ ಗಂಡ ಅನ್ನೋದು ನೆನಪಿರಲಿ ನಿನಗೆ. ಇಷ್ಟೆಲ್ಲ ಆದಮೇಲೂ ಅವನು ನಿನ್ನನ್ನು ಕರ್ಕೊಂಡು ಹೋಗಕ್ಕೆ ಬರ್ತೀನಿ ಅಂದಿದ್ದಾನೆ, ಅದು ಅವನ ದೊಡ್ಡ ಗುಣ ಎಂದರು ಗಿರಿಜಾ ಅಡುಗೆ ಮನೆಯಿಂದ ಹೊರಬಂದು. ಜಾನಕಿ ಏನೂ ಮಾತನಾಡದೆ ತನ್ನ ಸ್ಕೂಟಿ ಹಿಡಿದು ಕಾಲೇಜ್ ಕಡೆ ನಡೆದಳು. ಅಲ್ಲಿಯೂ ಶ್ರೀರಾಮನ ಸುಳಿವಿರಲಿಲ್ಲ. ಅಲ್ಲಿರಲು ಮನಸ್ಸಾಗದೆ ಮಧ್ಯಾಹ್ನವೇ ಮನೆಗೆ ಬಂದಳು. ಶ್ರೀಗೆ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಎಂದೇ ಬಂದಿದ್ದು. ಶ್ರೀಯ ಬಗ್ಗೆ ತಿಳಿದುಕೊಳ್ಳಲು ಸಂತುವಿಗೆ ಕಾಲ್ ಮಾಡಿದಳು. ಸಂತು, ನಾನು ಜಾನಕಿ. ನಿಮ್ಮ ಅಣ್ಣ ಎಲ್ಲಿ? ಅವ್ರ ಫೋನ್ ಸ್ವಿಚ್ ಆಫ್ ಇದೆ ಬೆಳಗ್ಗೆಯಿಂದ. ಅತ್ತಿಗೆ, ಅಣ್ಣಯ್ಯ ಬೆಳಗ್ಗೆನೇ ತೋಟದ ಕಡೆ ಹೋಗಿದ್ದಾರೆ ಅಪ್ಪಯ್ಯನ ಜೊತೆ, ಈಗಲೂ ಅಲ್ಲೇ ಇದ್ದಾರೆ. ಹೌದಾ? ಹಾಂ ಅತ್ತಿಗೆ, ಅವನು ಮನೆಗೆ ಬಂದಿದ್ದೆ ಬೆಳಗ್ಗೆ ಅಂತೆ. ಅವನ ಕಣ್ಣೆಲ್ಲ ಕೆಂಪಾಗಿದೆ, ಯಾಕೆ ಏನಾಯಿತು ಅಂತ ಅಜ್ಜಿ ನನ್ನನ್ನು ಕೇಳ್ತಿದ್ರು, ನನಗೇನೂ ಗೊತ್ತಿಲ್ಲ ಅಂದೆ ನಾನು. ಹೌದಾ, ಸರಿ ಬಿಡು. ಕಾಲ್ ಕಟ್ ಮಾಡಿ ಕುಳಿತಳು. ಜಾನು, ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನಿನ್ನ ಶ್ರೀ ಮದುವೆ ಹೀಗೆ ಆಗಬೇಕು ಅಂತ ಆ ದೇವರು ನಿಶ್ಚಯ ಮಾಡಿದ್ದ ಅಂತ ಅನಿಸುತ್ತೆ. ಶ್ರೀರಾಮನಿಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿನೇ ಅಂತ ಅಳಿಯ ಸಿಗೋಕೆ ನಾವು ಪುಣ್ಯ ಮಾಡಿದ್ವಿ. ಇನ್ನೂ ಸಮಯ ಇದೆ, ಅವನನ್ನು ಅರ್ಥ ಮಾಡ್ಕೋ ಎಂದರು ರಮೇಶ್ರವರು. ಸರಿ ಅಪ್ಪ ಎಂದ ಜಾನಕಿ ಎದ್ದು ಕೋಣೆಗೆ ನಡೆದಳು. ಅವಳಿಗೀಗೀಗ ಶ್ರೀಯನ್ನು ನೋಡಬೇಕಿತ್ತು. ಅದಲ್ಲದೆ ಶ್ರೀ ರಾತ್ರಿಯೆಲ್ಲ ಮನೆಗೆ ಹೋಗಿಲ್ಲ ಎಂದು ಸಂತುವಿನಿಂದ ತಿಳಿದು ಅವಳ ಮನ ಚಡಪಡಿಸುತ್ತಿತ್ತು. ಅವನ ಮೇಲಿನ ಪ್ರೀತಿ ಅವಳಿಗಿನ್ನೂ ಲಕ್ಷ್ಯಕ್ಕೆ ಬಂದಿರಲಿಲ್ಲ. ಶ್ರೀ ಯಾವಾಗ ಬರುವನೋ ಎಂದು ಸಂಜೆಯ ತನಕ ಸಮಯ ದೂಡಿದಳು ಹೇಗೋ.
ಸಮಯ 5 ಗಂಟೆಯಾಗಿತ್ತು. ಶ್ರೀ ಬರಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ ಎಂದು ಒದ್ದಾಡುತ್ತಿದ್ದಳು ಜಾನಕಿ. ಅಭಿ ಅವಳ ಜೊತೆ ಮಾತನಾಡಿಯೇ ಇರಲಿಲ್ಲ. ಎಂದು ತನ್ನ ಗಂಡನ ಮುಖದರ್ಶನವಾಗುವುದೋ ಎಂಬ ನಿರೀಕ್ಷೆಯಲ್ಲಿದ್ದವಳಿಗೆ ಮನೆಯ ಮುಂದೆ ಬಂದು ನಿಂತ ಕಾರಿನ ಶಬ್ದವಾಯಿತು. ತಟ್ಟನೆ ಎದ್ದು ಬಾಗಿಲ ಕಡೆ ಬಂದು ನೋಡಿದಳು. ಕಾರಿನಿಂದ ಕೆಳಗಿಳಿದು ಕೂದಲು ಮೇಲೇರಿಸಿ ಬರುತ್ತಿದ್ದ ಶ್ರೀಯನ್ನು ನೋಡಲು ಆಗದೆ ಒಳಗೆ ಬಂದ ಜಾನಕಿ ರಮೇಶ್ರವರ ಪಕ್ಕ ಬಂದು ನಿಂತಳು ತಪ್ಪಿತಸ್ಥ ಭಾವನೆಯಲ್ಲಿ. ಬಾ ಶ್ರೀ ಎಂದ ಅಭಿ ಒಳ ಕರೆದ. ಬಾರಪ್ಪ ಶ್ರೀರಾಮ, ಕುತ್ಕೋ ಎಂದರು ರಮೇಶ್ರವರು ಪಶ್ಚಾತ್ತಾಪದ ಮುಖದಲ್ಲಿ. ಹೇಳಿ ಮಾವ ಎಂದ ಶ್ರೀ ಸೋಫಾದಲ್ಲಿ ಕುಳಿತ. ಜಾನಕಿಯ ಮುಖ ನೋಡಲೂ ಇಲ್ಲ ಅವ. ಅವನನ್ನು ನೋಡಲು ಅಸಹ್ಯ ಎಂದವಳು ಅವಳು ಅವಳ ಮಾತುಗಳನ್ನು ಅವಳಿಗೆ ನೆನಪಿಸುವವ ಇವ. ಗಿರಿಜಾ, ಟೀ ತಗೊಂಡು ಬಾ. ಬೇಡ ಅತ್ತೆ, ಬರುವಾಗ ನಾನು ಟೀ ಕುಡದೆ ಬಂದಿದ್ದೀನಿ ಎಂದ ಗಿರಿಜಾರವರ ಮುಖ ನೋಡಿ. ಯಾಕಪ್ಪ ಶ್ರೀರಾಮ, ನಮ್ಮ ಮೇಲೆ ಕೋಪ ಏನು? ಕೇಳಿದರು ರಮೇಶ್ರವರು. ನಿಮ್ಮ ಮೇಲೆ ಯಾಕೆ ಕೋಪ ಮಾವ ನನಗೆ? ನೀವೇನು ತಪ್ಪು ಮಾಡಿದ್ದೀರಾ ಅಂತ ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳಿ ಎಂದು ಕೂದಲು ಮೇಲೇರಿಸಿದ. ನನ್ನ ಮಗಳು ಮಾಡಿರೋ ತಪ್ಪು ನನಗೂ ಸಂಬಂಧ ಪಡುತ್ತೆ ಅಲ್ವೇನಪ್ಪ? ಮಾವ, ಆ ಜಗ್ಗ ಮಾಡಿದ್ದಕ್ಕೆಲ್ಲ ನಿಮ್ಮನ್ನು ಯಾಕೆ ದೂಷಿಸಲಿ ನಾನು? ತಪ್ಪು ಮಾಡಿರೋ ಅವನನ್ನೇ ಸುಮ್ಮನೆ ಬಿಟ್ಟಿದ್ದೀನಿ. ಇನ್ನೂ ಅಂದರೆ ನೀನು ನಿನ್ನೆ ರಾತ್ರಿ ಆ ಜಗದೀಶನ ಮನೆಗೆ ಹೋಗಿರಲಿಲ್ವಾ ಶ್ರೀ? ಕೇಳಿದ ಅಭಿ. ಇಲ್ಲ ಬಾವ, ಅವ್ರ ಮನೆಗೆ ಹೋಗಿ ಜಗಳ ಮಾಡೋಲ್ಲ ಅಂತ ಅಪ್ಪ ಹಿಂಗೆ ಹೇಳಿದ್ದೀನಿ. ಅಂದಮೇಲೆ ನಾನು ಅವ್ರ ಮನೆಗೆ ಹೋಗೋಲ್ಲ. ಅದಲ್ಲದೆ ಜಗಳಾಡಿದ್ದು ಅಂತ ಅಪ್ಪ ಹಿಂಗೆ ಗೊತ್ತಾದರೆ ಮತ್ತೆ ಆಗಿದ್ದೆಲ್ಲ ಅವರಿಗೆ ಹೇಳಬೇಕಾಗುತ್ತೆ. ಅದಕ್ಕೆ ನಿನ್ನೆ ಆಗಿದ್ದೆಲ್ಲ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಸುಮ್ಮನಿದ್ದೀನಿ. ನಿಮಗೂ ಈಗಲೇ ಹೇಳ್ತಿದ್ದೀನಿ ಭಾವ, ನಿನ್ನೆ ಇಲ್ಲಿ ಆಗಿದ್ದೆಲ್ಲ ನಮ್ಮನೇಲಿ ಯಾರಿಗೂ ಗೊತ್ತಾಗಬಾರ್ದು ಎಂದವನೇ ಜಾನಕಿಯ ಮುಖ ನೋಡಿದ. ಜಾನಕಿ ಅವನ ಮುಖ ನೋಡಿದಳು. ಕೂದಲು ಮೇಲೇರಿಸಿದ ಶ್ರೀ ಅಭಿಯ ಕಡೆ ನೋಡಿ, ನಾವಿನ್ನು ಬರ್ತೀವಿ ಭಾವ ಎಂದು ಮೇಲೆದ್ದ. ಜಾನಕಿ ತನ್ನ ಬ್ಯಾಗ್ ತರಲು ಕೋಣೆಗೆ ನಡೆದಳು. ಶ್ರೀ, ನಮ್ಮಿಂದ ತಪ್ಪಾಗಿದೆ, ನಮ್ಮನ್ನು ಕ್ಷಮಿಸ್ತೀಯಾ ಅಲ್ವಾ? ಕೇಳಿದ ಅಭಿ ಶ್ರೀಯ ಕೈ ಹಿಡಿದು. ಬಾವಾ, ನಾನೇನು ಹೊರಗ್ನವನಾ? ನಾನು ಇದೇ ಮನೆಯವನು ತಾನೆ, ಈ ಕ್ಷಮೆಯೆಲ್ಲ ಬೇಡ ಎಂದ ಶ್ರೀ ಅಭಿಯ ಕೈ ಮೇಲೆ ತನ್ನ ಕೈ ಇಟ್ಟು. ಕೆಳಗೆ ಬಂದ ಜಾನಕಿಯನ್ನು ನೋಡಿದ ಶ್ರೀ, ಸರಿ ನಾವಿನ್ನು ಬರ್ತೀವಿ ಮಾವ, ಬರ್ತೀವಿ ಅತ್ತೆ. ಸುಧಾ, ರಜೆ ಸಿಕ್ಕ ಮೇಲೆ ಬಾ ಮನೆಗೆ ಎಂದವನೇ ಕೂದಲು ಮೇಲೇರಿಸಿ ಹೊರನಡೆದ.
ಜಾನಕಿ, ಇಷ್ಟು ದಿನ ಶ್ರೀರಾಮನಿಗೆ ಹೇಳ್ತಿದ್ದೆ ನನ್ನ ಮಗಳು ಹುಷಾರು ಅಂತ. ಈಗ ನಿನಗೆ ಹೇಳ್ತಿದ್ದೀನಿ, ನನ್ನ ಅಳಿಯನ ಮನಸ್ಸಿಗೆ ನೋವು ಕೊಡಬೇಡ ಎಂದರು ಗಿರಿಜಾ. ಸರಿ ಅಮ್ಮ, ಅಪ್ಪ ಬರ್ತೀನಿ, ಅಣ್ಣ ಹೋಗಿ ಬರ್ತೀನಿ ಎಂದಳು. ಏನೂ ಮಾತನಾಡದೆ ಮುಖ ತಿರುಗಿಸಿದ ಅಭಿ. ಹೊರಬಂದಳು ಜಾನಕಿ. ಆಗಲೇ ಕಾರಿನಲ್ಲಿ ಸ್ಟೇರಿಂಗ್ ಹಿಡಿದು ಕುಳಿತಿದ್ದ ಶ್ರೀ. ಕಾರ್ ಡೋರ್ ತೆಗೆದು ಕುಳಿತ ಜಾನಕಿ ಹೋಗಿ ಬರುತ್ತೇನೆ ಎನ್ನುವಂತೆ ತನ್ನವರ ಮುಖ ನೋಡಿದಳು. ಕೀ ತಿರುಗಿಸಿದ ಶ್ರೀ ದಾರಿಯನ್ನೇ ನೋಡುತ್ತಾ ಸುಮ್ಮನೆ ಡ್ರೈವ್ ಮಾಡುತ್ತಿದ್ದ. ಮೊದಲೆಲ್ಲ ಊರಿಗೆ ಹೋಗುವಾಗ ಅವಳ ಜೊತೆ ಒಂದೆರಡು ಮಾತಾದರೂ ಮಾತನಾಡುತ್ತಿದ್ದ. ಆದರೆ ಈಗ ಅವನ ಮೌನ ಅವಳಿಗೆ ಅಸಹನೀಯವಾಗಿತ್ತು. ತನ್ನ ಮೇಲೆ ಇವನಿಗೆ ತುಂಬ ಕೋಪವಿದೆ ಎಂದು ತಿಳಿದಿದ್ದಳು. ಅವನ ಕೋಪದ ಅರಿವಿದ್ದ ಜಾನಕಿ ಮಾತನಾಡಿಸಿದರೆ ಎಲ್ಲಿ ಕೋಪದಲ್ಲಿ ಬೈಯುವನೋ ಎಂದು ಹೆದರಿದ್ದಳು. 10 ನಿಮಿಷ ಕಳೆದರೂ ಶ್ರೀ ಸುಮ್ಮನೆ ಡ್ರೈವ್ ಮಾಡುತ್ತಿದ್ದ. ಶ್ರೀ ಕರೆದಳು ಅವನ ಮುಖ ನೋಡಿ ಸಣ್ಣ ಧ್ವನಿಯಲ್ಲಿ. ಸುಮ್ಮನಿದ್ದ ಅವ. ಶ್ರೀ ಮತ್ತೊಮ್ಮೆ ಕರೆದಳು. ತನಗಲ್ಲವೆಂಬಂತೆ ಸುಮ್ಮನೆ ದಾರಿ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ ಶ್ರೀ. ಶ್ರೀ, ನನಗೆ ಗೊತ್ತು ನಿಮಗೆ ನನ್ನ ಮೇಲೆ ತುಂಬ ಕೋಪ ಇದೆ ಅಂತ. I am sorry Shri. ಅವನ ಕಡೆ ತಿರುಗಿ ಕೇಳಿದಳು ಜಾನಕಿ. ಅವಳದೇ ತಪ್ಪೆಂದು ಅವಳಾಡುವ ಮಾತುಗಳೇ ಹೇಳುತ್ತಿತ್ತು. ಅವಳನ್ನು ನೋಡದೆ ಏನೂ ಮಾತಾಡಲಿಲ್ಲ ಶ್ರೀ. ಏನು ಮಾಡಬೇಕೆಂದು ತಿಳಿಯದ ಜಾನಕಿ ಸುಮ್ಮನೆ ಕುಳಿತಳು. ಮತ್ತೆ 10 ನಿಮಿಷದಲ್ಲಿ ಕಾರ್ ಮನೆಯ ಮುಂದಿತ್ತು. ಒಳಗೆ ಬಂದವರನ್ನು ಕಂಡ ಅಜ್ಜಿ, ದಣಿ, ಜಾನಕಿ ಈಗ ಬಂದ್ರಾ ಕೇಳಿತು. ಹಾಂ ಅಜ್ಜಿ ಎಂದ ಜಾನಕಿ ತನ್ನ ಕೋಣೆಗೆ ಹೋಗಿ ಮುಖ ತೊಳೆದು ಬರುವಷ್ಟರಲ್ಲಿ ಶ್ರೀ ಅಲ್ಲಿರಲಿಲ್ಲ. ಅಜ್ಜಿ, ಇವರೆಲ್ಲಿ ಕೇಳಿದಳು ಜಾನಕಿ ನಿಂಗಮ್ಮಜ್ಜಿಯನ್ನು. ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋದ, ಸುಮ್ಮನೆ ನಿಂತಳು ಜಾನಕಿ. ಪ್ರತಿದಿನ ಕಾಲೇಜಿಂದ ಬಂದ ನಂತರ ಅವಳು ಮಾಡಿಕೊಟ್ಟ ಟೀ ಕುಡಿದೇ ಶ್ರೀ ಹೊರಹೋಗುತ್ತಿದ್ದದ್ದು. ಆದರೆ ಅಂದು ಟೀ ಕುಡಿಯದೆ ಹೋದ ಶ್ರೀಯನ್ನು ಕಂಡೇ ಜಾನಕಿಗೆ ಅರಿವಾಗಿತ್ತು ತನ್ನ ಮೇಲೆ ಅವನಿಗೆ ಬೇಸರವಿದೆಯೆಂದು. ಕೆಲಸ ತುಂಬ ಇದೆ, ಸುಮ್ಮನೆ ನಿಂತರೆ ಆಗೋಲ್ಲ ಎಂದರು ಸುಭದ್ರ. ಕೇಳಿಸಿಕೊಂಡ ಜಾನಕಿ ಅಡುಗೆ ಮನೆಯ ಕಡೆ ನಡೆದಳು. ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿದರೂ ಅವಳ ಮನ ಶ್ರೀರಾಮನ ಗಮನದಲ್ಲಿತ್ತು. ಅವನ ಜೊತೆ ಮಾತನಾಡದೆ ಅವಳಿಗೆ ಸಮಾಧಾನವಿಲ್ಲ. ಅವನ ಅನುಪಸ್ಥಿತಿ ಅವಳಿಗೆ ಸಹಿಸಲಾಗಲಿಲ್ಲ. ಏನೋ ಕಳೆದುಕೊಂಡ ಭಾವ. ರಾತ್ರಿ ಎಲ್ಲರಿಗೂ ಊಟ ಬಡಿಸಿ ಶ್ರೀರಾಮನ ದಾರಿಗಾಗಿ ಕಾದು ಕುಳಿತಳು. 10:30, 11 ಗಂಟೆಯಾದರೂ ಶ್ರೀಯ ಸುಳಿವಿಲ್ಲ. ಕಾಲ್ ಮಾಡಿದರೆ ಸ್ವಿಚ್ ಆಫ್.
ಮದುವೆ ಆದಾಗಿನಿಂದ 10:30ರಷ್ಟೊತ್ತಿಗೆ ಮನೆಗೆ ಬರುತ್ತಿದ್ದವನು ಅಂದು ಮನೆಗೆ ಬಂದಾಗ 12 ಗಂಟೆ ದಾಟಿತ್ತು. ಜಾನಕಿ ಡೈನಿಂಗ್ ಟೇಬಲ್ ಮೇಲೆಯೇ ನಿದ್ದೆಗೆ ಹೋಗಿದ್ದಳು. ಹಿತ್ತಲಿನ ಬಾಗಿಲಿನಿಂದ ಒಳಬಂದ ಶ್ರೀರಾಮನಿಗೆ ಕಂಡಿದ್ದು ಮಲಗಿದ್ದ ಜಾನಕಿಯ ಮುದ್ದು ಮುಖ. ಎಲ್ಲಿ ಮತ್ತೆ ಅವಳ ಮುದ್ದಾದ ಮೊಗ ನೋಡಿ ಸೋತು ಬಿಡುವೆನೋ ಎಂದು ಗಂಭೀರತೆಯಿಂದ ಬಂದು ಚೇರಿನಲ್ಲಿ ಕುಳಿತ. ಜಾನಕಿ ನಿದ್ದೆಗೆ ಹೋಗಿದ್ದಾಳೆಂದು ತಿಳಿದು ಬೇಕೆಂದೇ ತಟ್ಟೆಯ ಸಪ್ಪಳ ಮಾಡಿದ. ಅವಳು ಊಟ ಮಾಡಿಲ್ಲ ಎಂದು ಅವನಿಗೆ ತಿಳಿದಿರುವ ವಿಷಯವೇ. ಎಚ್ಚರವಾದಳು ಜಾನಕಿ. ಶ್ರೀ, ಯಾವಾಗ ಬಂದ್ರಿ? ಯಾಕಿಷ್ಟು ಲೇಟ್ ಆಯಿತು? ಕಣ್ಣುಜ್ಜುತ್ತಾ ಕೇಳಿದಳು. ಅವಳ ಮಾತುಗಳಿಗೆ ಉತ್ತರಿಸದೆ ಸುಮ್ಮನೆ ತಟ್ಟೆಗೆ ಅನ್ನ ಹಾಕಿಕೊಂಡ. ಅದನ್ನು ಕಂಡ ಜಾನಕಿ, ಶ್ರೀ ಕೊಡಿ ನಾನೇ ಬಡಿಸ್ತೀನಿ ಎಂದು ಕೈ ಮುಂದೆ ಮಾಡಿದಳು. ಶ್ರೀ ಮತ್ತೆ ಸುಮ್ಮನೆ ಬಡಿಸಿಕೊಂಡು ಊಟ ಮಾಡಿದ. ಅವನ ಈ ಮೌನ ಜಾನಕಿಗೆ ಉಸಿರು ಕಟ್ಟುವಂತಾಯಿತು. ಊಟ ಮಾಡಿ ಜಾನಕಿಯ ಕಡೆ ನೋಡದೆ ಕೂದಲು ಮೇಲೇರಿಸಿ ಸುಮ್ಮನೆ ಎದ್ದು ಕೋಣೆಗೆ ಹೋದವನನ್ನು ನೋಡಿ ಕಣ್ಣು ತುಂಬಿದವು. ತಾನೂ ಊಟ ಮಾಡದೆ ಅಡುಗೆಮನೆಯನ್ನು ಸ್ವಚ್ಛಗೊಳಿಸಿ ಕೋಣೆಗೆ ಹೋದಾಗ ಶ್ರೀ ಆಗಲೇ ಬಾಲ್ಕನಿಯ ಜೋಕಾಲಿಯಲ್ಲಿ ಬೆಚ್ಚಗೆ ಹೊದ್ದು ಮಲಗಿದ್ದ. ಅವನನ್ನು ಕಂಡ ಜಾನಕಿ ಬಾಲ್ಕನಿಗೆ ಬಂದು ಮತ್ತೆ ಕೂಗಿದಳು, ಶ್ರೀ, ಶ್ರೀ. ಆದರೆ ಹಿಂದಿನ ರಾತ್ರಿ ಪೂರ್ತಿ ನಿದ್ದೆ ಇಲ್ಲದ್ದರಿಂದ ಶ್ರೀ ಆಗಲೇ ನಿದ್ದೆಗೆ ಜಾರಿದ್ದ. ಅವನ ಚಂದದ ಕೂದಲು ಗಾಳಿಗೆ ಹಣೆಯ ಮೇಲೆ ಹಾರಾಡುತ್ತಿದ್ದವು. ಅವನನ್ನು ಕಂಡ ಜಾನಕಿಗೆ ಹೇಳಲಾಗದ ಸಂಕಟ. ಅಳುತ್ತಲೇ ಒಳಬಂದು ಸೋಫಾದ ಮೇಲೆ ಕುಳಿತಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.